ಚುಚ್ಚಿರೋದು ನೋಡಿ ಇವಾಗ ಚುಚ್ಚಿರೋದು ಒಳಗಡೆ ಎಲ್ಲ ಹಂಗೆ ಎಲ್ಲದಕ್ಕೂ ಚುಚ್ಚಿ ಎಲ್ಲಿ ಚುಚ್ಚಿದಾರೋ ಅಲ್ಲೆಲ್ಲ ಈ ಥರ ಆಗಿದೆ.
ಎಲ್ಲ ಚುಚ್ಚಿರೋದು ಅದು. ಅದೇ ಜಾಗದಲ್ಲಿ ಎಲ್ಲಿ ಇಂಜೆಕ್ಟ್ ಮಾಡಿದಾರೋ ಅಲ್ಲೇನೆ ಕೆಂಪಾಗಿದೆ.
ಇವಾಗ ಈ ಹಣ್ಣು ಇಲ್ಲಿ ಚುಚ್ಚಿದ್ದಾರೆ ನೋಡಿ, ಇಲ್ಲಿ ಚುಚ್ಚಿದ್ದಾರೆ, ಇಲ್ಲಾಗಿದೆ ಒಳಗೆ
ತೆಗೀರಿ, ಇನ್ನೊಂದು ತೆಗೀರಿ ನೋಡೋಣ. ಹ್ಮ್
ನೋಡಿ, ಇಲ್ಲಿ ಚುಚ್ಚಿದ್ದಾರೆ, ಇಲ್ಲಾಗಿದೆ
ಹ್ಮ್ ಹೌದು ಹೌದು.
ನೋಡಿ, ಇಲ್ಲಿ ಚುಚ್ಚಿದ್ದಾರೆ ನೋಡಿ,
ಅದು ಓಪನ್ ಮಾಡಿ ಅಣ್ಣ, ಫುಲ್ ಇದೆ ನೋಡಿ. ನೋಡಿ ಎಷ್ಟು ಚುಚ್ಚಿದ್ದಾರೆ, ಏನು ಚುಚ್ಚಿದ್ದಾರೆ, ಏನು ಇಂಜೆಕ್ಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಫುಲ್ಲು.
ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು, ಎಲ್ಲ ಹಣ್ಣಿಗೂ ಇದು ಮಾಡಿದ್ದಾರೆ ಈ ಥರ ನೋಡಿ. ಇದನ್ನ ಕಾಯಿ, ಇದನ್ನ ಇಲ್ಲಿ ನೋಡಿ, ಇದಕ್ಕೆ ಎಷ್ಟು ಚುಚ್ಚಿದ್ದಾರೆ ನೋಡಿ ಇಲ್ಲಿ.
ಹ್ಞೂ ಒಂದು ತೆಗೀರಿ ನೋಡೋಣ, ಇನ್ನೊಂದು ನೋಡೋಣ, ಅದು ನೋಡೋಣ ತೆಗೀರಿ, ಎಷ್ಟು ಉದ್ದಕ್ಕೆ ಚುಚ್ಚಿದಂಗಿದೆ ನೋಡಿ.
ಏನು ನೋಡೋಣ,
ಎಲ್ಲ ಕಡೆನೂ ಅದೇ ಇದೆ. ಅವ್ರು ಇದಕ್ಕೆ ಅಂತಾನೆ ಕೆಲ್ಸಗಾರನ ಯಾರು ಇಟ್ಬಿಟ್ಟಿರ್ತಾರೋ ಅನ್ಕೋತಾನೋ.
ಏನು ಎಲ್ಲ ಚುಚ್ಚಿ ಎಲ್ಲ ಚುಚ್ಚಿಟ್ಟಿದ್ದಾರೆ ಹಣ್ಣೆಲ್ಲ.
ಹೌದು,
ತಿನ್ನಕ್ಕೆ ಮುಂಚೆ
ತುಂಬ ಹುಷಾರಾಗಿರಿ, ತಿನ್ಬೇಕಾದ್ರೆ ಚೆಕ್ ಮಾಡಿ ನೋಡ್ಕೊಳ್ಳಿ.
ಒಳಗಡೆ ಇರೋ ಹಣ್ಣಿದು ಇದಕ್ಕೂ ಚುಚ್ಚಿದ್ದಾರೆ ಇಲ್ಲೆಲ್ಲ. ಇಲ್ಲಿ ನೋಡಿ ಚುಚ್ಚಿರೋ ಭಾಗ
ಚುಚ್ಚಿರೋ ಭಾಗನೂ ಇದಾಗಿದೆ,
ಮೇಲೆ ಚುಚ್ಚಿರೋದೆಲ್ಲ ಒಳಗಡೆ ಎಲ್ಲ ಹಣ್ಣೆಲ್ಲ ಹೋಗಿದೆ.
ಅದೇ ಜಾಗದಲ್ಲೇ ಆಗಿದೆ. ಕರೆಕ್ಟ್. ನಮಗೆ ಗೊತ್ತಿಲ್ಲ, ಸುಮ್ಮನೆ ಒಂದ್ಸಲ ನೋಡಿದ್ದಕ್ಕೆ ಡೌಟ್ ಬಂದಿದ್ದಕ್ಕೆ ಎಲ್ಲ ಬಾಳೆಹಣ್ಣು ಹಾಗೆ ಆಗಿದೆ.
ಕೆಲವೊಂದು ಇಲ್ಲಿ ಚುಚ್ಚಿದ್ದಾರೆ ನೋಡಿ, ಎಲ್ಲ ಚುಚ್ಚಿದ್ದಾರೆ. ಇದೆಲ್ಲ ಇಲ್ಲಿ ಚುಚ್ಚಿದ್ದಾರೆ,
ಹೌದು, ಎಲ್ಲ ಚುಚ್ಚಿದ್ದಾರೆ.
ಎಲ್ಲೆಲ್ಲಿ ಚುಚ್ಚಿದ್ದಾರೆ ಅಲ್ಲೆಲ್ಲ ಒಳಗಡೆ ಎಲ್ಲ
ಪ್ರಾಣಿಗಳಿಗೂ ಹಾಕಕ್ಕಾಗಲ್ಲ.
ಚುಚ್ಚಿದ್ದಾರೆ. ಏನೋ ಇದು ಮಾಡಿದ್ದಾರೆ, ಇಂಜೆಕ್ಟ್ ಮಾಡಿರೋದು ಏನೋ ಚುಚ್ಚಿದ್ದಾರೆ. ಎಲ್ಲ ಹಣ್ಣು ಪೂರ್ತಿ ಇದರಿಂದ ತಂದು ಇದಕ್ಕೆಲ್ಲ ಚುಚ್ಚಿದ್ದಾರೆ.
ಎಲ್ಲ ಬಾಳೆಹಣ್ಣಿನ ಮಂಡಿ ಮೈಸೂರಿಂದ ತಗೊಂಬಂದಿರೋದು ಇದು.
ಇಲ್ಲಿ ಗೊತ್ತಾಗತ್ತೆ ಮಂಡಿ
ಹ್ಮ್
ಎಲ್ಲ ಇಲ್ಲಿ ಚುಚ್ಚಿರೋ ಮಾರ್ಕ್ಗಳು ಗೊತ್ತಾಗುತ್ತೆ. ಚುಚ್ಚಿರೋ ಕಡೆ ಎಲ್ಲ ಹಣ್ಣು ಹಾಳಾಗಿದೆ. ಹರ್ಷವರ್ಧನ್ ಕಳಿಸ್ಬೇಕು ಇದು. ಇಲ್ಲಿ ನೋಡಿ, ಇಲ್ಲೆಲ್ಲ ಚುಚ್ಚಿದ್ದಾರೆ
ಹ್ಮ್
ನೋಡಿ, ಇಲ್ಲಿ ಚುಚ್ಚಿರೋದು.
ಹ್ಮ್ ಹೌದು,
ಅದರಿಂದ ಒಳಗಡೆ ಇಲ್ಲಿ ಕರೆಕ್ಟಾಗಿ ಇದಾಗಿದೆ.
ಅದೇ ಜಾಗದಲ್ಲೇನೆ ಇದಾಗಿದೆ.
ಸ್ಪಾಟ್ಗಳು ಎಲ್ಲೆಲ್ಲಿ ಚುಚ್ಚಿದ್ದಾರೆ ಅಲ್ಲೆಲ್ಲ ಒಳಗಡೆ ಹಣ್ಣು ಹಾಳಾಗಿದೆ.
ಹೌದು ಹೌದು, ಸಾಕ್ಬಿಡಿ, ಅದು ಬಿಚ್ಚಿರೋದು ಇದೆಲ್ಲ. ಹ್ಮ್
ಚೆನ್ನಾಗಿರೋ ಕಡೆ ಏನೂ ಇಲ್ಲ. ಹೆಂಗೆ ತಿನ್ನೋದು ಇದನ್ನು? ಎಲ್ಲ ಹಣ್ಣು ಹಾಳಾಗಿದೆ ನೋಡಿ. ಇಲ್ಲೇ ಚುಚ್ಚಿದ್ದಾರೆ ಇದು. ಅಲ್ಲಿ ಬಿಚ್ಚಿದಾಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಚುಚ್ಚಿದ್ದಾರೆ ನೋಡಿ ಇಲ್ಲಿ.
ಹ್ಞೂ.
ಹ್ಞೂ ಸರಿ, ಇದನ್ನ ಕಳಿಸು.